ಮೊನ್ನೆ ಕೂಡ ನಾನು ವಿಜೇಂದ್ರ ಹತ್ರ ಕೇಳಬೇಕಿತ್ತು, ಒಂದು ಅಕ್ವಿಟಲ್ ಕಮಿಟಿ ಮಾಡಿ ಸರ್, ಯಾಕೆ ನೀವು ಮಾಡೋದಿಲ್ಲ? ಇಲ್ಲಿ ಆದಮರನ್ನು ಅವರನ್ನು ಕೊಲೆ ಮಾಡಿ ಆಯಿತು, ಇವಾಗ ರಶ್ಮಿ ಇದ್ದಾರೆ, ಆಮೇಲೆ ಯೋಗೇಶ್ ಇದ್ದಾನೆ, ಅವನನ್ನು ತನಿಖೆ ಮಾಡ್ಬೋದಲ್ಲ, ಅವನನ್ನು ತನಿಖೆ ಮಾಡಿ ಅಂತ ನಾವು ಹದಿಮೂರು ವರ್ಷದಿಂದಲೂ ಕೇಳ್ತಾ ಇದ್ದೀವಿ.
ಯೋಗೇಶ್ ಕುಸುಮಕ್ಕ ಹೋರಾಟಗಾರ್ತಿ ಅಲ್ಲ, ಒಂದು ವಿಕ್ಟಿಮ್ನ ಅಮ್ಮ ಮಗಳನ್ನು ಕಳ್ಕೊಂಡು ಹದಿಮೂರು ವರ್ಷ ಆಯ್ತು. ಅವರ ಹತ್ರ ಬಂದು ನೀವು ಅಲ್ಲಿ ಹೋಗಿ ಇಲ್ಲಿ ಹೋಗಿ. ಮೊನ್ನೆ ನೀವು ಕುಟುಂಬ ಸಮೇತ ಹೋಗಿ ಎಸ್ ಐ ಟಿಗೆ ಭೇಟಿ ಕೊಟ್ಟಿರಿ, ಯಾಕೆ ಹೋದಿರಿ?
ನಾವು ಇದೇ ಚಿನ್ನಯ್ಯ ಅನ್ನುವಂಥದ್ದು ರವಿ ಪೂಜಾರಿಯ ಒಂದು ಕೊಲೆ ಪ್ರಕರಣದಲ್ಲಿ ಸೌಜನ್ಯ ಏನಿದೆ ವಿಷಯ ಅನ್ನುವಾಗ ಅದನ್ನು ಚಿನ್ನಯ್ಯನ ಹತ್ರ ಹೇಳಿದ್ದಾನಂತೆ. ಅದು ನಾನು ಯೂಟ್ಯೂಬರ್ಸರಲ್ಲಿ ಚಾನೆಲ್ನಲ್ಲಿ ನೋಡಿದ್ದೆ.
ಹ್ಮ್
ಈ ರೀತಿ ಹೇಳಿದ್ದಾರೆ ನಮ್ಮ ಹತ್ರ ಕೂಡ ಅಂತ ಹೇಳಿದಾಗ, ಇವನು ಕೂಡ ಸೌಜನ್ಯನ ಕೊಲೆ ಪ್ರಕರಣದಲ್ಲಿ ಇರ್ಬೋದು, ಇವ್ರಿಗೆ ಇವನಿಗೆಲ್ಲ ಗೊತ್ತಿರುತ್ತೆ ಅನ್ನುವಂಥ ಒಂದು ರೀತಿಯಲ್ಲಿ ಅವನ ಮೇಲೆ ಒಂದು ತನಿಖೆ ಮಾಡಬೇಕಂತ ಕಂಪ್ಲೇಂಟ್ ಕೊಟ್ಟಿದ್ದೇವೆ.
ಹ್ಮ್
ಅನಂತರ ಅವನ ಅಕ್ಕ ರತ್ನ ಅಂತ, ಅವನು ಕೂಡ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ ಅವರು ಬಂದಿದ್ದರು.
ಹ್ಮ್ ಹ್ಮ್
ಆವಾಗ ಅವ್ರ ಹತ್ರ ಹೇಳುವಾಗ ಕೂಡ ಅದನ್ನು ಕೂಡ ನನಗೆ ಕೇಳ್ತಿತ್ತು. ಅಂದರೆ ಸೌಜನ್ಯ ವಿಷಯದಲ್ಲಿ ನನ್ನ ತಮ್ಮನು ಕೂಡ ಇದ್ದ, ಇವನು ಎಲ್ಲಿ ಇಲ್ಲಿ ಬಾಯಿ ಬಿಡ್ತಾನೆ ಅನ್ನುವಂಥದ್ದು ಅವರಿಗೆ ಗೊತ್ತಾದರೆ ನನ್ನನ್ನು ಸಾಯಿಸಿಬಿಡ್ತಾರೆ ಅಂತ ಹೇಳಿ ಅವನು ಇಲ್ಲಿಂದ ಓಡಿ ಹೋದ ಅನ್ನುವಂಥ ಆ ಮಾತು ಕೂಡ ಹೇಳುವಾಗ ನನಗೆ ಕೇಳ್ತಿತ್ತು.
ಹ್ಮ್
ಆ ಪ್ರಕಾರ ನಾನು ಅವನ ಮೇಲೆ ಇನ್ನೂ ತನಿಖೆ ಮಾಡಬೇಕು ಅನ್ನುವಂಥದ್ದೊಂದು ಕಂಪ್ಲೇಂಟ್ ಕೊಟ್ಟಿದ್ದೇನೆ.
ಹ್ಮ್ ಹ್ಮ್ ಎಂತ ಹೇಳಿದ್ರು ಎಸ್ ಐ ಟಿ ಅವರು?
ನಮ್ಮ ಹತ್ರ ಕಂಪ್ಲೇಂಟ್ ತಗೊಂಡಿದ್ದಾರೆ. ಅನಂತರ ನಾವು ಕಂಪ್ಲೇಂಟ್ ಕೊಂಡು ಅಂದರೆ ನಿಮ್ಮಿಂದ ನಮಗೆ ನನಗೆ ನ್ಯಾಯ ಸಿಗಬೇಕಂತ ಹೇಳಿ ನಾನು ಇವತ್ತು ನಿಮ್ಮ ಅಲ್ಲಿಗೆ ಅಂಬಲದಿಂದ ನ್ಯಾಯ ಕೇಳಲಿಕ್ಕೆ ಬಂದಿದ್ದೇನೆ. ನ್ಯಾಯ ನ್ಯಾಯವನ್ನು ನೀವು ಕೊಡಿಸ್ಬೇಕಂತ ನಾನು ಅವರ ಹತ್ರ ಕೇಳಿದ್ದೇನೆ.
ಈಗ ಬುರುಡೆ ಕೇಸೇ ಬೇರೆ, ಸೌಜನ್ಯನ ಕೇಸೇ ಬೇರೆ. ಈಗ ಎಸ್ ಐ ಟಿ ಅವರು ಬಂದದ್ದು ಬುರುಡೆ ವಿಷಯದಲ್ಲಿ.
ಖಂಡಿತ ಹೌದು,
ಒಂದು ವೇಳೆ ಸರ್ಕಾರ ಒಪ್ಪಿದ್ರೆ ಇವರು ಖಂಡಿತ ಎಸ್ ಐ ಟಿ ಅವರು ತನಿಖೆ ಮಾಡ್ಬೋದು.
ಕಣ್ ಖಂಡಿತ ಮಾಡ್ತಾರೆ. ಹ್ಞೂ ಹ್ಞೂ ಹ್ಞೂ
ಎಸ್ ಐ ಟಿ ಅವರು ಈಗ ಚಿನ್ನಯ್ಯನ ಆ ಒಂದು ಲಿಂಕ್ ಅವರು ತನಿಖೆ ಮಾಡುವಾಗ ಸೌಜನ್ಯನ ವಿಷಯ ಬರುವುದು ಅಂತ ಇದ್ರೆ, ಚಿನ್ನಯ್ಯನನ್ನು ತನಿಖೆ ಮಾಡಿದ್ರೆ ಖಂಡಿತ ಸೌಜನ್ಯನ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಚಿನ್ನನಿಗೆ ಏನಾದರೂ ಗೊತ್ತಿರ್ಬೋದು ಅಂತ ಹಂಡ್ರೆಡ್ ಪರ್ಸೆಂಟು ಸತ್ಯ.
ಖಂಡ್ ಖಂಡಿತ ಖಂಡಿತ.
ನಾನು ನೋಡಿದೆ ಆ ವಿಡಿಯೋವನ್ನು, ಅದರಲ್ಲಿ ಇತ್ತು.
ಹ್ಞೂ
ಅವನಿಗೇನಾದ್ರೂ ಇನ್ನೇ ನಾನು ಹೇಳಿದಾಗೆ ನಾನು ಸಹ ಕೊಟ್ಟಿದ್ದೇನೆ. ಇಲ್ಲಿ ಎಷ್ಟೋ ಸಾಕ್ಷಿಗಳನ್ನು ಆ ಟೈಮಲ್ಲಿ ಸಾಕ್ಷಿಗಳು ಸತ್ತಿದ್ದಾರೆ.
ಹೌದು
ಹಾಗಾಗಿ ಇವ ಹೊರಗೆ ಬಂದ ನಂತರ ಇನ್ನು ಸೌಜನ್ಯನ ವಿಷಯದಲ್ಲಿ ಎಲ್ಲಿಯಾದರೂ ಸುಪ್ರೀಂ ಕೋರ್ಟಿಗೆ ಹೋಗುವಾಗವ ಏನಾದರೂ ಚಿನ್ನಯ್ಯನನ್ನು ಸಾಕ್ಷಿದಾರ ಮಾಡಿದರೆ ಅಲ್ಲಿ ಏನಾದರೂ ಅವನ ಜೀವಕ್ಕೂ ಹೆಚ್ಚು ಕಡಿಮೆ ಆಗ್ಬೋದು. ಹಾಗಾದರೆ ಎಸ್ ಐ ಟಿ ಅವರು ಸ್ವಲ್ಪ ಅವನನ್ನು ಅಲ್ಲಿ ಇಡಬೇಕು ಅಂತ ಹೇಳಿದೆ ನಾನು.
ಹ್ಞೂ
ಹಾಗೆ ನಾನು ಸಹ ಈಗ ಮಾನ್ಯ ಮುಖ್ಯಮಂತ್ರಿಗಳು ಒಂದು ವೇಳೆ ಎಸ್ ಐ ಟಿ ತನಿಖೆಯಲ್ಲಿ ಚಿನ್ನಯ್ಯನನ್ನು ತನಿಖೆ ಮಾಡಿ ಸೌಜನ್ಯನ ವಿಷಯದಲ್ಲಿ ಹೇಳಿದರೆ, ಗೃಹ ಇಲಾಖೆ ಸಹ ಹೇಳಿದರೆ ಉತ್ತಮ ಅಂತ ನಂದು ಭಾವನೆ.
ಹೌದು.
ಕೆಲವರು ಹೇಳ್ತಾ ಇದ್ರು ಕುಸುಮಕ್ಕ ಮಾತಾಡ್ತಿದ್ದಾರೆ, ಅವನಿಗೆ ಚಿನ್ನಯ್ಯನನ್ನು ಅವರಿಗೆ ಮೊದಲೇ ಪರಿಚಯ ಇತ್ತು, ಎಲ್ಲ ಗೊತ್ತಿತ್ತು ಅಂತ. ಇದು ಸತ್ಯವಾ ಕುಸುಮಕ್ಕ?
ಖಂಡಿತ. ನಾವು ನೇತ್ರಾವತಿಯಲ್ಲಿ ಕೂಡ ನಮಗೆ ಅಂಗಡಿ ಇತ್ತು. ಆ ಬಂಗ್ಲೆ ಎದುರುಗಡೆ ನಮ್ಮ ಅಂಗಡಿ ಇದ್ದದ್ದು.
ಹ್ಮ್
ಅವನು ಕೂಡ ನಾನು ಅಂಗಡಿಗೆ ಹೋಗದಿರುವಾಗ ಬರ್ತಾ ಇದ್ದ. ನಮ್ಮ ಅಂಗಡಿಯಿಂದಲೇ ಸೋಪು ಬಟ್ಟೆ ಏನು ಬೇಕಿದ್ದರೂ ನಮ್ಮ ಅಂಗಡಿಯಿಂದ ತಗೊಂಡು ಹೋಗ್ತಿದ್ದ.
ಹ್ಮ್
ಅವಾಗ ನಮಗೆ ಪರಿಚಯ ಇತ್ತು.
ಹ್ಮ್
ಇವಾಗ ಒಂದು ಅಲ್ಲೇ ಕೆಲಸಕ್ಕೆ ಇದ್ದವರು ಯಾರಿಗೆ ಪರಿಚಯ ಇರುವುದಿಲ್ಲ. ಇಲ್ಲಿ ನಮಗೆ ಪರಿಚಯ ಇತ್ತು, ಅವಾಗಲೂ ಪರಿಚಯ ಇತ್ತು. ಇದು ಸತ್ಯನೇ ಇದು.
ಹಾಗಾದ್ರೆ ಯಾರು ಚಿನ್ನಯ್ಯನನ್ನು ಕ್ರಿಯೇಟ್ ಮಾಡಿ ತಂದದ್ದಲ್ಲ, ಚಿನ್ನಯ್ಯ ಇಲ್ಲಿ ಕೆಲಸಕ್ಕಿದ್ದ, ಕೆಲಸ ಮಾಡುವವನೇ ಇಲ್ಲಿ ಅವನೇ, ಅದಂತೂ ಸತ್ಯ, ಎಲ್ರಿಗೂ ಗೊತ್ತಿದೆ.
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಹಾಂ, ಹೌದು. ಹಾಂ, ಇಲ್ಲಿ ಅವನೇ, ಇಲ್ಲಿ ಖಂಡಿತ
ಎಲ್ಲ ಧರ್ಮಸ್ಥಳದವರು ಅವನನ್ನು ಗೊತ್ತುಂಟು ಗೊತ್ತುಂಟು ಹೇಳುವಾಗ ನಿಮಗೆ ಗೊತ್ತಿಲ್ಲ ಅಂತ ಹೇಳಲಿಕ್ಕಿಲ್ಲ. ಅಂದ್ರೆ ಕೆಲವರ ತಲೆಯಲ್ಲಿ ಉಂಟು ಇದೆಲ್ಲ ಸೀನ್ ಕ್ರಿಯೇಟ್ ಮಾಡುದು, ಇವರಿಗೆ ಗೊತ್ತುಂಟು ಎಲ್ಲ ಅಂತ.
ಸಾಧ್ಯ ಇಲ್ಲ, ಇಲ್ಲ ಇಲ್ಲ ಇಲ್ಲ.
ಗೊತ್ತುಂಟು ಹೇಳಿ ನೀವು ಹುಟ್ಟಿ ಬೆಳೆದವರು ಅವನನ್ನು ನೋಡಿದ್ದೀರಿ.
ಅದೇ ಖಂಡಿತ ನಾವು ಇಲ್ಲೇ ನೋಡಿದೆ ಅಂದರೆ ನಮ್ಮ ಮಕ್ಕಳು ಕೂಡ ನೋಡಿರ್ಬೋದು.
ಹ್ಮ್
ಇವಾಗ ನಮ್ಮ ತಂಗಿಯವರು ನೋಡಿದ್ದಾರೆ, ನಮ್ಮ ಅಪ್ಪ ತಮ್ಮ ಅವರಿಗೆ ಎಲ್ರಿಗೂ ಪರಿಚಯ.
ಹ್ಮ್
ನನಗೆ ಅಂತೂ ಮದುವೆ ಆದ ನಂತರ ನಾನು ಕೂಡ ಅಂಗಡಿಗೆ ಹೋಗ್ತಾ ಇದ್ದೆ, ಅವಾಗ ಅಲ್ಲಿ ಬರ್ತಾ ಇದ್ದ, ನಮ್ಮ ಅಂಗಡಿಯಿಂದಲೇ ತಗೊಂಡು ಹೋಗ್ದೆ, ನಾನು ಮಾತಾಡಿಸಿದ್ದೆ.
ಹ್ಮ್ ಹ್ಮ್ ಪರಿಚಯ.
ನಮಗೆ ಎಲ್ರಿಗೂ ಪರಿಚಯನೇ ಅವನು. ಹೌದು, ಖಂಡಿತ.
ಈಗ ಮೊನ್ನೆ ಇಲ್ಲಿ ಒಂದು ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಆಯಿತು.
ಹ್ಞೂ
ಅಲ್ಲಿ ಬರುವಾಗ ಬಿಜೆಪಿಯ ವಿಜೇಂದ್ರ ಅವರ ತಂಡ ನಿಮ್ಮ ಮನೆಗೆ ಬಂದರು.
ಹ್ಞೂ
ಏನು ಆಶ್ವಾಸನೆ ಕೊಟ್ಟರು ನಿಮಗೆ? ಏನು ಹೇಳಿದ್ರು?
ನಾವು ಬಂದ ತಕ್ಷಣ ಸೌಜನ್ಯಲಿಗೆ ಕೈ ಮುಗಿದ್ರು. ಅನಂತರ ಬಂದು ಕೂತ್ಕೊಂಡು ನನ್ನ ಹತ್ರ ಏನು ಮಾತಾಡಲಿಲ್ಲ, ನಮಸ್ತೆ ಅಮ್ಮ ಅಂತ ಹೇಳಿದ್ರು. ಅನಂತರ ತಮ್ಮನ ಹತ್ರ ನೀವೇನಾಗಬೇಕಂತ ಕೇಳಿದರು ವಿಜಯೇಂದ್ರರು.
ಹ್ಮ್ ಹ್ಮ್
ಅದಕ್ಕೆ ತಮ್ಮ ಹೇಳಿದ್ದ, ನಾನು ಸೌಜನ್ಯನ ಮಾವ ಅಂತ ಆವಾಗ ಹೇಳಿದಾಗ ಪುರಂದರಗೌಡ ಹೇಳಿದ್ದ.
ಹ್ಮ್ ಯಾರು ತಮ್ಮ? ಪುರಂದರ. ಹ್ಮ್
ಅನಂತರ ಹೌದಾ ಏನಾಯ್ತಂತ ಏನು ಶಬ್ದ ಎತ್ತಿಲ್ಲ, ನಾವೇ ಸ್ಟಾರ್ಟ್ ಮಾಡಿದ್ದೇವೆ ನೋಡಿ.
ಹ್ಮ್
ಇವತ್ತು ಧರ್ಮ ಧರ್ಮ ಅಂತ ಹೇಳಿ ನೀವು ಇವತ್ತು ನನ್ನ ಮಗಳನ್ನೇ ಕೊಂದು ತಿಂದಿದ್ದಾರೆ. ಇವತ್ತು ನೀವು ಎಲ್ಲ ಪಕ್ಷರು, ನಿನ್ನೆ ಜೆ ಡಿ ಎಸ್ ಅವರು ಬಂದರು, ಇವತ್ತು ಬಿ ಜೆ ಪಿಯವರು ಬಂದಿದ್ದರು, ನಾಳೆ ನಮ್ಮನ್ನು ಕೂಡ ಸಾಯಿಸಲಿಕ್ಕೆ ಸಿದ್ಧ ಆರಿದ್ದಾರೆ ಇವರು ಅಂತ ನಾನು ಅವ್ರ ಹತ್ರ ಮಾತು ಕೇಳಿದೆ.
ಹ್ಮ್
ಅದಕ್ಕೂ ಏನೂ ಮಾತಾಡಿಲ್ಲ ಅವರು. ಅನಂತರ ತಮ್ಮ ಕೂಡ ಹೇಳಿದ್ದ, ನೋಡಿ ಕೊನೆಯಾಗಿ ನೋಡಿದ್ದ ಸೊಸೆಯನ್ನು ನಾನೇ ಸೌಜನ್ಯ ನೋಡಿದ್ದಂತ ಹೇಳಿದ್ದ. ಅನಂತರ ಮಗಳ ನನ್ನ ಸೊಸೆಯ ಒಂದು ಬಾಡಿ ಪಕ್ಕ ಒಂದು ಫೋನ್ ನಂಬರ್ ಸಿಕ್ಕಿದ್ದೆ, ಇದು ನೋಡಿ ಸರ್ ಅಂತ ಹೇಳಿದಾಗ ಅದನ್ನೆಲ್ಲ ಹಳೆತನಲ್ಲಿ ನೀವು ಎತ್ತಬೇಡಿ, ಅದು ಯಾಕೆ ಸುಮ್ಮನೆ ಹಳೆತನಲ್ಲಿ ಇದು ಮಾಡ್ತಾ ಇದ್ದೀರಿ, ಅದು ಬೇಡ ಅಂತ ಹೇಳಿದರು. ಅನಂತರ ನಾನು ತುಂಬ ಹೇಳಲಿಕ್ಕಿತ್ತು, ಅಂದರೆ ಅವರು ಬಂದು ಐದು ನಿಮಿಷ ಕೂಡ ನಮ್ಮ ಒಂದು ನೋವನ್ನು ಕೇಳಲಿಕ್ಕೆ ಅವರಿಗೆ
ಹಳತು ಬೇಡ ಅಂದ್ರೆ ಇನ್ನು ಹೊಸತು ಏನು ಉಂಟಂತೆ ಸೌಜನ್ಯ ಕೇಸಲ್ಲಿ?
ಅದು ಗೊತ್ತಿಲ್ಲ. ಅದೇ ಅದು ಅವರಿಗೇನು
ಈಗ ಹದಿಮೂರು ವರ್ಷದಿಂದ ಸೌಜನ್ಯ ನಮ್ಗೆ ಹಳತಾಗ್ಲಿಲ್ಲ, ಹೊಸತು ಹೊಸತೇ ಆಗಿ ಬರ್ತಾ ಇದ್ದಾಳೆ ಅವಳು.
ಖಂಡಿತ ಖಂಡಿತ
ಇವರಿಗೆ ಇವರು ಹಳತು ಅಂತ ಹೇಳುವಾಗ ಸೌಜನ್ಯನ ವಿಷಯದಲ್ಲಿ ಹಳತನ್ನೇ ತೆಗೆದು ನಾವೀಗ ಕೇಸಿಗೆ ಹೋಗ್ಬೇಕಲ್ಲ. ಹೊಸತು ಯಾವುದು ಸಾಕ್ಷಿ ಕ್ರಿಯೇಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು, ಖಂಡಿತ
ಏನು ಮೊದಲು ಸಾಕ್ಷಿಯಲ್ಲಿ ಇವರು ಕೊಡ್ಲಿಲ್ಲ ಅದನ್ನ ಇಟ್ಕೊಂಡು ಹೋಗ್ಬೇಕಲ್ಲ.
ಖಂಡಿತ. ಅದಕ್ಕೆ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳಿದರು.
ಹ್ಮ್
ನನಗೆ ಅಷ್ಟು ಅಷ್ಟು ಹೇಳುವಾಗ ಇನ್ನು ಪುನಃ ಒಂದು ಉತ್ತರ ಕೊಡಬೇಕಂದ್ರೆ ಅಲ್ಲಿ ನನ್ನ ದೊಡ್ಡ ತಮ್ಮ ಬಂದ.
ಹ್ಮ್
ದೊಡ್ಡ ತಮ್ಮ ಒಳಗೆ ಬಂದ ತಕ್ಷಣ ಹರೀಶ್ ಪೂಂಜಾರು ನಮಸ್ತೆ ಕೊಟ್ಟರು. ಆನಂತರ ನೋಡಿ ಇದು ಸೌಜನ್ಯ ದೊಡ್ಡ ಮಾವ ಅಂತ ವಿಠಲಗೌಡನಿಗೆ ಹೇಳಿದರು.
ಹ್ಮ್ ಹ್ಮ್
ಹೌದಂತೇಳಿ ಆಮೇಲೆ ಕೆಳಗಿನಿಂದ ಕೈ ಸನ್ನೆ ಆಯಿತು, ಎದ್ಕೊಂಡು ಹೋದರು.
ಹ್ಮ್
ನಾನು ಅದನ್ನೇ ಹೇಳ್ತೇನೆ, ಇವರು ಇವಾಗ ನಾವು ಇದ್ದೇವೆ ಇದ್ದೇವೆ ಅಂತ ಹೇಳ್ತಾರೆ. ಹದಿಮೂರು ವರ್ಷ ಬೇಕಾಗಿತ್ತು ಇವರಿಗೆ ನಮ್ಮ ಮನೆಗೆ ಬರಲಿಕ್ಕೆ. ಇದೇ ಹರೀಶ್ ಪೂಂಜಾವರು ಕೂಡ ಎರಡು ತಿಂಗಳಲ್ಲಿ ನ್ಯಾಯ ತೆಗೆಸ್ಕೊಡ್ತೇನೆ, ಅಲ್ಲಿ ಯಾರೆಲ್ಲ ಆರೋಪಿಗಳು ಅವರಿಗೆಲ್ಲ ಶಿಕ್ಷೆ ಕೊಡಿಸ್ತೇನೆ ಅಂತ ಅನ್ನುವರು ಮೊನ್ನೆ ಬಂದಿದ್ದಾರೆ. ಮೊನ್ನೆ ಬಂದು ನಮ್ಮ ಹತ್ರ ನಾವಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ನಮಗೆ ರಾಜಕೀಯ ವ್ಯಕ್ತಿಗಳ ಮೇಲೆ ನಂಬಿಕೆ ಇಲ್ಲ, ಏನಿದ್ರೂ ಕೂಡ ಹೋರಾಟಗಾರರ ಮೇಲೆ ನನಗೆ ನಂಬಿಕೆ. ಅಂದರೆ ಹದಿಮೂರು ವರ್ಷದಿಂದ ನಮ್ಮ ಜೊತೆ ಇದ್ದವರೇ ಹೋರಾಟಗಾರರು, ಅವರ ಮೇಲೆ ನನಗೆ ನಂಬಿಕೆ ನಾನು ಇಟ್ಟಿದ್ದೇನೆ. ರಾಜಕೀಯ ಮೇಲೆ ಯಾರ ಮೇಲೆ ಕೂಡ ನನ್ನ ನಂಬಿಕೆ ಇಲ್ಲ. ಮೊನ್ನೆ ಕೂಡ ನಾನು ವಿಜೇಂದ್ರ ಹತ್ರ ಕೇಳಬೇಕಿತ್ತು, ಒಂದು ಅಕ್ವಿಟಲ್ ಕಮಿಟಿ ಮಾಡಿ ಸರ್, ಯಾಕೆ ನೀವು ಮಾಡೋದಿಲ್ಲ? ಇಲ್ಲಿ ಆದಮರನ್ನು ಅವರನ್ನು ಕೊಲೆ ಮಾಡಿ ಆಯಿತು, ಇವಾಗ ರಶ್ಮಿ ಇದ್ದಾರೆ, ಆಮೇಲೆ ಯೋಗೇಶ್ ಇದ್ದಾನೆ, ಅವನನ್ನು ತನಿಖೆ ಮಾಡ್ಬೋದಲ್ಲ, ಅವನನ್ನು ತನಿಖೆ ಮಾಡಿ ಅಂತ ನಾವು ಹದಿಮೂರು ವರ್ಷದಿಂದಲೂ ಕೇಳ್ತಾ ಇದ್ದೀವಿ.
ಯೋಗೇಶ್
ಅದು ಕೂಡ ನಾನು ವಿಜಯೇಂದ್ರ ಹತ್ರ ಕೇಳಬೇಕಂದಾಗ ಅವರು ಐದು ನಿಮಿಷದಲ್ಲಿ ಕೂಡ ಅವರು ನಿಂತಿಲ್ಲ, ಅದನ್ನು ಕೇಳದೆ ನಮ್ಮ ನೋವು ಎಲ್ಲ ಪೂರ್ತಿ ಕೇಳಲಿಲ್ಲ ಅವರು, ಅಲ್ಲಿಂದಲೇ ಎತ್ಕೊಂಡು ಹೋಗಿದ್ದಾರೆ. ನಮ್ಮ ಯಾವುದು ಮಾತುಗಳು ಅವರು ನಮ್ಮ ಹತ್ರನೇ ಕೇಳಿ, ನಾವೇ ನಮಗೆ ಏನು ಮನಸ್ಸಿಗೆ ನೋವಾಗಿದೆ ಅದನ್ನು ನಾವೇ ಬಿಚ್ಚಿ ಹೇಳ್ತಾ ಇದ್ದೀವಿ ಹೊರತು ಅವರು ಏನು ನಮ್ಮ ಹತ್ರ ಪ್ರಶ್ನೆ ಹಾಕಿಲ್ಲ.
ಮೊನ್ನೆಯಿಂದೊಂದು ಸಭೆಗಳು ಮಾಡ್ತಾ ಇದ್ದಾರೆ. ಇವರೊಂದು ಸಭೆ ಮಾಡಿದ್ರು, ಅಲ್ಲಿ ಸಹ ಹೇಳುದು ಕುಸುಮಾವತಿಯವರ ಅಮ್ಮ ಒಂದು ವಕಾಲತಿಗೆ ಸೈನ್ ಹಾಕಿಕೊಡ್ಲಿ, ನಾವು ಸುಪ್ರೀಂ ಕೋರ್ಟಿಗೆ ಕರ್ಕೊಂಡು ಹೋಗ್ತೇವೆ. ವಿಜೇಂದ್ರರು ಬಂದು ಸಹ ಹೇಳುದು ಸುಪ್ರೀಂ ಕೋರ್ಟಿನ ಖರ್ಚು ವೆಚ್ಚಗಳನ್ನು ನಾವು ನೋಡ್ತೇವೆ ಅಂತ. ನೀವು ರಾಜಕೀಯ ವ್ಯಕ್ತಿಗಳು ಸುಪ್ರೀಂ ಕೋರ್ಟಿಗೆ ಹೋಗುವ ಮೊದಲು ಫಸ್ಟ್ ಸೌಜನ್ಯನ ಕೇ ಇದು ಸಂತೋಷ್ ರಾವ್ನ ಕೇಸಲ್ಲಿ ಜಡ್ಜ್ಮೆಂಟ್ ಬಂದದನ್ನು ಮತ್ತೆ ಸಿ ಬಿ ಐ ಕೋರ್ಟ್ ಏನು ಆದೇಶ ಮಾಡಿದೆ, ಎಕ್ವಿಟಲ್ ಕಮಿಟಿ ರಚನೆ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳನ್ನು ತನಿಖೆ ಮಾಡಿ ಅಂತ ಎರಡೆರಡು ಸಲ ಆದೇಶ ಬರುವಾಗ ಸಹ ಅವರನ್ನೊಮ್ಮೆ ಮೊದಲು ತನಿಖೆ ಮಾಡಿಸಿ ಅಲ್ಲ, ನಿಮ್ಗೆ ಯಾಕೆ ಒತ್ತಡ ಹಾಕ್ಲಿಕ್ಕೆ ಆಗುದಿಲ್ಲ ಎಕ್ವಿಟಲ್ ಕಮಿಟಿ ರಚನೆ ಮಾಡಲಿಕ್ಕೆ? ನಾನು ಇದನ್ನೇ ಹೇಳುದು. ಆ ನಂತರ ಸುಪ್ರೀಂ ಕೋರ್ಟಿಗೆ ಹೋಗುವ ಯಾವನು ಅಧಿಕಾರಿ ಸಾಕ್ಷ್ಯನಾಶ ಯಾಕೆ ಮಾಡಿದ್ದಾನೆ, ಅದರಲ್ಲಿ ಜಜ್ಮೆಂಟ್ ಅಲ್ಲಿ ಬರ್ದಿದಾರಲ್ಲ, ವೆಜಿನಲ್ ಸ್ವಾಬ್ ಅನ್ನು ತೆಗೆದು ಫಂಗಸ್ ಬರುವ ಹಾಗೆ ಇಟ್ಟಿದ್ದಾರೆ, ಸಿ ಸಿ ಕ್ಯಾಮರಾ ಫೂಟೇಜ್ ತೆಗೀಲಿಲ್ಲ, ಇದನ್ನೆಲ್ಲ ಸಾಕ್ಷಿಗಳು ಏನೇನು ಸೌಜನ್ಯ ವಿಷಯದಲ್ಲಿ ಒಂದೊಂದು ಸಾಕ್ಷಿಗಳುಂಟು, ಎಲ್ಲ ಆ ಜಡ್ಜ್ಮೆಂಟ್ ಅಲ್ಲಿ ಉಂಟು. ಇದನ್ನೆಲ್ಲ ಹಾಳು ಯಾಕೆ ಮಾಡಿದಿರಿ ಎನ್ನುವ ವಿಷಯಗಳು ನಿಮ್ಮ ಅಯ್ಯೋ ಯೋಗೇಶನ್ನು ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಿದ ಡಾಕ್ಟರ್ ಪಾಪ ಒಬ್ರು ಆದಂಬ್ರವ್ರು ಈಗಲೇ ತೀರಿ ಹೋದ್ರ ಸತ್ತು ಹೋದ್ರ ಗೊತ್ತಿಲ್ಲ. ಹಾಗಾಗಿ ಈಗ ಒಬ್ಳು ಡಾಕ್ಟರ್ ರಶ್ಮಿ ಇದ್ದಾರೆ, ಅವರನ್ನು ತನಿಖೆ ಮಾಡಿ, ತನಿಖೆ ಮಾಡುವಾಗ ಆ ಸಂದರ್ಭದಲ್ಲಿ ಯಾಕೆ ಸಾಕ್ಷ್ಯ ನಾಶ ಮಾಡಿದ್ದಾರೆ, ಆ ಸಾಕ್ಷ್ಯ ಮಾ ನಾಶ ಮಾಡುವ ಹಿಂದಿರುವ ಷಡ್ಯಂತ್ರ, ನೀವು ಪ್ರತಿಯೊಂದಕ್ಕೂ ಷಡ್ಯಂತ್ರ ಷಡ್ಯಂತ್ರ ಹೇಳ್ತೀರಲ್ಲ, ಆ ಸಾಕ್ಷ್ಯ ಮಾಡಲಿಕ್ಕೆ ಷಡ್ಯಂತ್ರ ಯಾರ್ದು? ಯಾಕೆಂದ್ರೆ ಸಂತೋಷ್ ಕುಮಾರ್ ಏನು ಪೊಲಿಟಿಷಿಯನ್ ಅಲ್ಲ, ಬಿಸ್ನೆಸ್ ಮ್ಯಾನ್ ಅಲ್ಲ, ಇವನದೆಲ್ಲ ಸಾಕ್ಷ್ಯ ನಾಶ ಮಾಡಲಿಕ್ಕೆ ಷಡ್ಯಂತ್ರ ಮಾಡಿದ್ರು ಯಾರು? ಹೋರಾಟಗಾರರು ಬಂದದ್ದು ಮತ್ತೆ ಎಲ್ಲ ಆದ ನಂತರ ಹೋರಾಟಗಾರರು ಬಂದದ್ದು. ತನಿಖೆ ಸಂದರ್ಭದಲ್ಲಿ ಗೋಲ್ಡನ್ ಅವರಲ್ಲಿ ತನಿಖೆ ಮಾಡಿದವರು ಅಯ್ಯೋ ಯೋಗೇಶ್. ಆಗ ಯಾರು ಅಲ್ಲಿ ಯೋಗೇಶ್ ಹತ್ರ ಹೋಗಿ ಇದನ್ನೆಲ್ಲ ನಾಶ ಮಾಡಿ ಅಂತ ಹೋರಾಟಗಾರರು ಹೇಳಲಿಲ್ಲ. ಹಾಗಾಗಿ ರಾಜಕೀಯ ವ್ಯಕ್ತಿಗಳು ಇದನ್ನು ತನಿಖೆ ಮಾಡಬೇಕು, ಯಾರ ಹಿಂದಿನ ಷಡ್ಯಂತ್ರ. ನನಗೀಗ ಆಶ್ಚರ್ಯ ಆಗ್ತಾ ಉಂಟು, ಸಂತೋಷ್ ರಾವನ್ನು ಈ ರೀತಿಯಲ್ಲಿ ನೀವು ಸೇವ್ ಮಾಡ್ಲಿಕ್ಕೆ ಹೊರಟಿ ಎಲ್ಲ ಸಾಕ್ಷ್ಯನಾಶ ಮಾಡುವುದಾದ್ರೆ ಸಂತೋಷ್ ರಾವ್ ಯಾವುದ ರಾಜಕೀಯನ ಸಂಬಂಧಿಕನ ಅಥವಾ ಈ ಯಾರು ಅದಕ್ಕೆ ಷಡ್ಯಂತ್ರ ಮಾಡ್ತಿದ್ದಾರೆ, ಅವರಿಗೇನಾದ್ರೂ ತೊಂದರೆ ಉಂಟಾ ಅವನಿಂದ, ಹಾಗೆ ಹೀಗೆ ಆಯ್ತಾ ಸಾಕ್ಷ್ಯನಾಶ ಮಾಡಿದ್ರ ಅಂತ. ನಾನು ರಾಜಕೀಯ ವ್ಯಕ್ತಿಗಳ ಹತ್ರ ಕೇಳುದು, ನಿಮ್ಮಿಂದ ಆ ತಾಯಿಗೆ ಐದು ರೂಪಾಯಿ ಬೇಡ. ಮೊದಲು ನೀವು ಒಂದು ತಂಡವನ್ನು ಕಳಿಸಿ ಇಲ್ಲಿ ಸಿ ಬಿ ಐ ಜಡ್ಜ್ಮೆಂಟ್ ಬರುವಾಗ ಇಲ್ಲಿ ಬಂದಿದ್ದೀರಿ, ಒಮ್ಮೆ ಫಾರ್ಮಿಗೆ ಸೈನ್ ಹಾಕಿ, ನಮ್ಮ ಫ್ರೀ ವಕೀಲರು ಇದ್ದಾರೆ ಅರುಣ್ ಶ್ಯಾಮರು ಅಂತ. ನಾನು ಗೊತ್ತಿದ್ದ ನನಗೆ ರೀತಿಯಲ್ಲಿ ಹೇಳುವುದಾದ್ರೆ ಚಂದಪ್ಪ ಗೌಡ್ರು ಎಲ್ಲ ದಾಖಲೆಗಳನ್ನು ಸುಪ್ರೀಂ ಕೋರ್ಟಿಗೆ ಹೋಗ್ಲಿಕ್ಕೆ ಎಲ್ಲ ಡ್ರಾಫ್ಟ್ ಮಾಡಿ ಆಗಿದೆ. ಸ ಚಂದಪ್ಪ ಗೌಡ್ರ ಆರೋಗ್ಯ ಸರಿ ಇಲ್ಲ, ಹೋಗ್ಲಿಕ್ಕೆ ಆಗ್ಲಿಲ್ಲ. ಆ ನಂತರ ಚಂದಪ್ಪ ಗೌಡ್ರು ತೀರಿ ಹೋದ್ರು. ಚಂದಪ್ಪ ಗೌಡ್ರು ಈಗ ಇಲ್ಲ, ತೀರಿ ಹೋದ್ರು. ಆ ತಾಯಿ ಬಾಕಿ ಎಲ್ಲ ಮನೆಯವರು ನೀವು ಅರ್ಥ ಮಾಡಬೇಕು, ನಿಮ್ಮ ಮನೆಯಲ್ಲಿ ಯಾರಾದ್ರೂ ಒಂದು ಗಂಡ ಸತ್ರೆ ಹೊರಗೆ ಹೋಗ್ಲಿಕ್ಕಿಲ್ಲ, ಏನು ಮಾಡ್ಲಿಕ್ಕಿಲ್ಲ. ಆ ತಾಯಿ ಪಾಪ ಗಂಡನನ್ನು ಕಳ್ಕೊಂಡ್ರು ಪ್ರತಿ ಕಡೆಯಲ್ಲಿ ಎಲ್ಲಿ ಇನ್ವೆಸ್ಟಿಗೇಷನ್ ಉಂಟು, ಎಲ್ಲಿ ಮನವಿ ಕೊಡ್ಲಿಕ್ಕುಂಟು, ಯಾವನ ಹತ್ರ ಹೋಗಿ ಮಾತಾಡ್ಲಿಕ್ಕುಂಟು, ಎಲ್ಲ ಹೋಗಿ ಕೊಡ್ತಾ ಇದ್ರು. ಆದ್ರೆ ಆ ತಾಯಿಯ ಭಾವನೆಗಳಿಗೆ ನಿಮ್ಗೆ ಬೆಲೆ ಇಲ್ವಾ? ಕುಸುಮಕ್ಕ ಮಾತ್ರ ಎಲ್ಲ ಕಡೆಗೆ ಓಡಿ ಓಡಿ ಬರಬೇಕು ಗಂಡನನ್ನು ಕಳ್ಕೊಂಡ ಮೇಲೆ. ಒಂದು ಕಡೆಯಲ್ಲಿ ಗಂಡನಿಗೆ ಹುಷಾರಿಲ್ಲ, ಅವರ ಆರೋಗ್ಯ ನೋಡ್ಕೊಳ್ಬೇಕು, ಅವರನ್ನು ಕಳ್ಕೊಂಡ್ರು. ಎರಡನೇ ಇದರಲ್ಲಿ ಎರಡನೇ ಮಗಳು ಡೆಲಿವರಿಯಾಗಿ ಬಂದು ಇಲ್ಲಿ ಬಾಣಂತನ ಮಾಡಬೇಕು. ಕುಸುಮಕ್ಕ ಒಂದು ಹೆಣ್ಣು ರೀ, ಅರ್ಥ ಆಗ್ಬೇಕಲ್ಲ ನಿಮ್ಗೆ. ಖಂಡಿತ ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ, ನಿಮ್ಮ ಇದು ಬೇಡ, ಆದ್ರೆ ನೀವು ಮಾಡ್ಬೇಕಂತದ್ದು. ಇಲ್ಲಿ ನಿಮ್ಮ ಕಾಲಬುಡದಲ್ಲಿ ಇದ್ದ ಅಕ್ವಿಟಲ್ ಕಮಿಟಿಯನ್ನು ಮಾಡ್ಲಿಕ್ಕೆ, ರಚನೆ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ. ನಾವು ಕೊಂಡೋಗಿ ಮನವಿ ಮಾಡಿದ್ದೇವೆ, ಎಸ್ ಪಿ ಅವರಿಗೆ ಹೇಳಿದ್ದೇವೆ, I G P ಅವರಿಗೆ ಎರಡೆರಡು ಸಲ ಮನವಿ ಮಾಡುವಾಗ ಅವರು ಅಪೀಲ್ ಮಾಡ್ತಾ ಇದ್ದಾರೆ ಮೇಡಮ್, ಮತ್ತೆ ನೋಡುವ ಹೇಳಿದ್ರು I G P ಅವರು, ಮತ್ತೆ ಬಾಯಿ ತೆರೀಲಿಲ್ಲ. ಈ ಕಡೆಯಿಂದ ರಾಜ್ಯ ಸರ್ಕಾರದವರು ಏನ್ ಹೇಳುದು, ಸಿ ಬಿ ಐ ಕೋರ್ಟ್ ಆದ ಕಾರಣ ನಮ್ಮ ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಬರುವುದಿಲ್ಲ, ಏನಾಗ್ಲಿ ನ್ಯಾಷನಲ್ ಲೆವೆಲಲ್ಲಿ ಇವರು ಯಾಕೆ ಮಾತಾಡೋದಿಲ್ಲ ಅಂತ. ಕುಸುಮಕ್ಕ ಯಾರ ಹತ್ರ ಮಾತಾಡಬೇಕು? ಇಲ್ಲಿ ಹೋಗಿ ಮುಖ್ಯಮಂತ್ರಿಗಳ ಕಾಲಿಡಿಬೇಕಾ ಅಥವಾ ಅಲ್ಲಿ ಮೋದಿಯ ಕಾಲಿಡಿಬೇಕಾ? ನೀವೆಲ್ಲ ಇರುದೆಂತ ಮಧ್ಯವರ್ತಿಗಳು. ಈಗ ಬಂದು ವಕಾಲತ್ತಿಗೆ ಸೈನ್ ಹಾಕಿ ನಾವು ಸುಪ್ರೀಂ ಕೋರ್ಟಿಗೆ ಕೊಂಡೋಗ್ತಾನೆ ಹೇಳುವವರು, ನಿಮ್ಮ ಬಾಯಿಯಲ್ಲೇ ಹೇಳ್ತೇವೆ ಸಾಕ್ಷ್ಯ ಇಲ್ಲ, ಇದೆಲ್ಲ ಎಲ್ಲ ಹೋಗಿದೆ ಹೇಳೋರು. ನೀವೀಗ ಯಾವ ಸಾಕ್ಷ್ಯವನ್ನು ತಂದು ಕೊಡ್ತೀರಿ? ನಿಮಗೆ ಮಾಡ್ಬೋದಲ್ಲ. ಯಾಕೆ ಇದು ಸಿ ಬಿ ಐ ಕೋರ್ಟು ಎರಡೆರಡು ಸಲ ಅಪೀಲಿಗೆ ಹೋಗಿದೆ ಅಲ್ಲ, ಸಂತೋಷ್ ರಾವೇ ಸಂತೋಷ್ ರಾವೇ ಅಂತ ಮುಖಭಂಗ ಆಗಿದೆ ಅಲ್ಲ, ಇನ್ನೊಮ್ಮೆ ಹೋಗ್ಲಿ ಅಲ್ಲ ಅಪೀಲಿಗೆ, ಸುಪ್ರೀಂ ಕೋರ್ಟಿಗೆ ಸಿ ಬಿ ಐ ಹೋಗ್ಲಿ. ಎರಡು ಸಲ ರಿಜೆಕ್ಟ್ ಮಾಡಿದಿರಿ, ಇಲ್ಲ ನಮ್ಮ ಹತ್ರ ಎಲ್ಲರೂ ಮಾತಾಡುದು, ಕೆಲವೆಲ್ಲ ಕೆಟ್ಟ ಹುಳಗಳು ಮಾತಾಡ್ತವಲ್ಲ, ಸಾಕ್ಷಿ ಉಂಟು ಸಿ ಬಿ ಇದು ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು ಅಂತ ಹೇಳ್ತಾ ಇರಲ್ಲ, ಹೇಳ್ತೀರಲ್ಲ, ಹೋಗಿ ಅಲ್ಲ. ನಾನು ಸರ್ಕಾರಕ್ಕೆ ಸಹ ಮನವಿ ಮಾಡುದು, ಬೇರೆ ಕೇಸಲ್ಲಿ ಎಲ್ಲ ಸರ್ಕಾರವೇ ಜವಾಬ್ದಾರಿ ತಗೊಂಡು ಸುಪ್ರೀಂ ಕೋರ್ಟಿಗೆ ಹೋಗ್ತೀರಿ. ಸೌಜನ್ಯನ ಕೇಸಲ್ಲಿ ಕುಸುಮಕ್ಕನ ಬೇಡ, ನೀವು ಹೋಗಿ ಅಲ್ಲ, ನೀವು ಹೋಗಿ ಅಲ್ಲ ಸರ್ಕಾರ, ಇದನ್ನು ಯಾರು ಮಾಡಬೇಕು? ಎರಡೂ ಜನ ಕೂತು, ಎರಡೂ ಪಕ್ಷಗಳು ಕೂತು ಅಲ್ಲಿ ಚರ್ಚೆ ಮಾಡಿ ಒಂದು ದಿವಸ ಸದನದಲ್ಲಿ ಬುರುಡೆ ವಿಷಯದಲ್ಲಿ, ಫೇಕ್ I ಡಿಗಳ ವಿಷಯದಲ್ಲಿ ಗಂಟೆಗಟ್ಟಲೆ ಚರ್ಚೆ ಮಾಡುವವರು ಈಗ ಮನೆಗೆ ಬಂದಿದ್ದೀರಲ್ಲ ವಿಜೇಂದ್ರ ಅವರೇ, ಒಮ್ಮೆ ನಿಮ್ಮ ಎಮ್ ಎಲ್ ಎಗಳನ್ನು ಅಲ್ಲಿ ಕೂತ್ಕೊಳ್ಳಿಸಿ ಮೀಟಿಂಗ್ ಮಾಡಿ ಅಲ್ಲಿ ಸದನದಲ್ಲಿ ಸಿದ್ದರಾಮಯ್ಯರ ಹತ್ರ ಒತ್ತಡ ಮಾಡಿಸಿ ಅಲ್ಲಿ ಅಕ್ವಿಟಲ್ ಕಮಿಟಿಗೆ ಹೋಗಿ ಅಕ್ವಿಟಲ್ ಕಮಿಟಿ ಮಾಡಿಸಿ, ಆ ನಂತರ ಸರ್ಕಾರದ ವತಿಯಿಂದಲೇ ಸರ್ಕಾರದ ಫಂಡಿಂದಲೇ ಹೋಗ್ಲಿ ಅಲ್ಲ ಸುಪ್ರೀಂ ಕೋರ್ಟಿಗೆ. ನೀವ್ ಯಾಕೆ ಖರ್ಚು ಮಾಡ್ತೀರಾ? ಸಿದ್ದರಾಮಯ್ಯ ಹತ್ರ ಒತ್ತಡ ಹಾಕಿ, ನಾವು ಸರ್ಕಾರ ಎಲ್ಲ ಒತ್ತಡ ಮಾಡಿ ಈ ಕೇಸನ್ನು ಸುಪ್ರೀಂ ಕೋರ್ಟಿಗೆ ಕೊಂಡೋಗುವ, ಆಗ ಸಾಕ್ಷ್ಯಗಳು ಬರ್ತದಲ್ಲ. ಇದೆಲ್ಲ ಡೊಂಬರಾಟ ಮಾಡ್ಲಿಕ್ಕೆ ಹೋಗ್ಬೇಡಿ, ನಿಮ್ಮಿಂದ ಯಾರು ಅಪೇಕ್ಷೆ ಪಟ್ಟದಲ್ಲ. ಎರಡು ತಿಂಗಳಿಂದ ನ್ಯಾಯ ಕೊಡಿಸುವವ ಇದುವರೆಗೆ ಮನೆ ಬಾಗಿಲಿಗೆ ಬರ್ಲಿಲ್ಲ ಅವ ಹರೀಶ್ ಪೂಂಜಾ. ಈಗ ನಿಮ್ಮ ದಂಡೊಟ್ಟಿಗೆ ಬರ್ತಾನೆ, ಯಾಕೆ ಮನೆ ಬಾಗಿಲಿಗೆ ಬರಬಾರ್ದಿತ್ವಾ? ಇಷ್ಟು ಸಲ ಎಲ್ಲರೂ ಹೋಗ್ತಿದ್ದೀರಲ್ಲ, ಮೊನ್ನೆಲ್ಲ ನಮ್ಗೆ ನೋವಾಗ್ತದೆ ರೀ ನಿಮ್ಮ ಡೊಂಬರಾಟ ನೋಡುವಾಗ. ವಿಜೇಂದ್ರ ಅವರೇ, ಒಮ್ಮೆ ನಿಮ್ಮ ಮೊನ್ನೆದು ಸಭೆದು ವಿಡಿಯೋ ನೋಡ್ಲಿ. ನಿಮ್ಮ ನಾಟಕಕ್ಕೆ ಏನ್ ಹೇಳ್ಬೇಕು ನಾವು? ಅಸಹ್ಯ ಅನ್ನಿಸುದಿಲ್ವ ನಿಮ್ಮ ಎಮ್ ಎಲ್ ಎಗಳು ಈ ರೀತಿ ಕೆಳಮಟ್ಟಕ್ಕೆ ಇಳಿದ್ರ? ಮಾಡಿ ಅಲ್ಲ, ಬನ್ನಿ ಕುದ್ರೋಳಿಗೆ ದಸರಕ್ಕೆ, ಎಲ್ಲ ಇಲ್ಲಿದು ಎಮ್ ಎಲ್ ಎಗಳನ್ನು ಹುಲಿವೇಷ ಮಾಡಿ ಒಂದು ಟ್ರಕ್ಕಲ್ಲಿ ನಲಿಸುವ, ಇವರನ್ನು ಸುಪ್ರೀಂ ಕೋರ್ಟಿಗೆ ಕೊಂಡೋಗಿ ನ್ಯಾಯ ತೆಗೆಸುದು ಹೌದಾ? ನಮಗ್ ಗೊತ್ತುಂಟು, ಆ ಸಲ ಸಹ ನಿಮ್ಮ ದಂಡು ಇಲ್ಲಿ ಬಂದು ನಮ್ಮ ವಕೀಲರಿದ್ದಾರೆ, ಸಿ ಬಿ ಐಗೆ ಅಪೀಲ್ ಮಾಡುವ, ಸಿ ಬಿ I ಕೋರ್ಟಿಗೆ ಏನೋ ಬಂದು ಬಂದಿದ್ದೀರಿ ನೀವು ವಕಾಲತ್ತು ಇಟ್ಕೊಂಡು. ನಮಗ್ ಗೊತ್ತು, ಸೌಜನ್ಯನ ಹೋರಾಟ ಅಲ್ಲಿ ನಿಲ್ಲಿ, ಒಮ್ಮೆ ನಾವೊಂದು ಕಳಿಸಿದ್ದೇವೆ ಕೋರ್ಟಿಗೆ ಅಂತ ಅಷ್ಟೇ. ಇದು ಸಹ ನೀವು ಮಾಡುದಾಗೆ ಮತ್ತೆ ಯಾರು ಫಾಲೋ ಅಪ್ ಮಾಡುದಿಲ್ಲ. ನೀವು ನಾವು ಸುಪ್ರೀಂ ಕೋರ್ಟಿಗೆ ಹೋಗಿದಾರಲ್ಲ, ಮತ್ತೆ ನೀವರ ಹೋರಾಟ ಇಷ್ಟು ಸಮಯ ಹೇಳಿದ್ದೀರಿ ನೀವು ಕೋರ್ಟಿಗೆ ಹೋಗಿದ್ದು ಇವರ ಹೋರಾಟ ಏನು ಅಂತ. ಎರಡು ಸಾವಿರದ ಹನ್ನೆರಡರಲ್ಲಿ ಹೋರಾಟ ಮಾಡಿದ ನಂತರ ಎಲ್ಲ ನಿಂತಿದ್ರು ಹೋರಾಟ. ಯಾವಾಗ ಸಂತೋಷ್ ರಾವ್ ನಿರಪರಾಧಿ ಅಂತ ಆಯ್ತು, ಎರಡು ಸಾವಿರದ ಇಪ್ಪತ್ತ ಮೂರರ ನಂತರ ನಾವು ಹೋರಾಟ ಮಾಡಿದ್ದು. ಇನ್ನು ಆ ಹೋರಾಟವನ್ನು ನೀವು ಹತ್ತಿಕ್ತೀರಾ? ಕಾನೂನಾತ್ಮಕವಾಗಿ ಕುಸುಮಕ್ಕನ ಜೊತೆ ಎಲ್ಲ ಸುಪ್ರೀಂ ಕೋರ್ಟ್ನ ವಕೀಲರು ನಿಂತಿದ್ದಾರೆ. ನಿಮ್ಮ ಕರ್ತವ್ಯವನ್ನು ನೀವು ಮಾಡಿ ತೋರಿಸಿ. ನಿಮಗೆ ಇಷ್ಟು ಸಲ ಹೇಳ್ತಾ ಇದ್ದೇವಲ್ಲ ನಾವು, ನಾವೇನು ನಾವೇ ಅಕ್ವಿಟಲ್ ಕಮಿಟಿ ಮಾಡಿ ಹೇಳಿದಲ್ಲ, ಸ್ಪೆಷಲ್ ನ್ಯಾಯಾಲಯವೇ ಸಿ ಬಿ ಐಗೆ ಹೇಳಿದಲ್ಲ, ನಿಮಗೂ ಸರ್ಕಾರಕ್ಕೂ ಬರ್ದಿದೆ ಅಲ್ಲ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಇವರನ್ನು ತನಿಖೆ ಮಾಡಿ. ಯಾಕೆ ರಶ್ಮಿ ಇದ್ದಾಳಲ್ಲ, ಅಯ್ಯೋ ಯೋಗೇಶ ಇದ್ದಾನಲ್ಲ, ಅದನ್ನು ಮಾಡುದು ಬಿಟ್ಟು ಸುಪ್ರೀಂ ಕೋರ್ಟಿಗೆ ಹೋಗುವ, ಸುಪ್ರೀಂ ಕೋರ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ಹೋಗ್ತೇವೆ ಹೋಗ್ತೇವೆ, ಇದನ್ನು ಮೊದಲು ಮಾಡಿ, ನೀವು ಮಾಡಿ, ಆ ನಂತರ ನೀವು ಮಾತಾಡಿ. ಪದೇ ಪದೇ ಅವರ ಮನೆಗೆ ಬಂದು ಹಿಂಸೆ ಕೊಡುವುದಲ್ಲ. ಯಾವುದೇ ಕಾರ್ಯಕ್ರಮಕ್ಕೆ ಬಂದವರು ಇಲ್ಲಿ ಬಂದು ಡೊಂಬರಾಟ ಮಾಡಿಕೊಂಡು, ಇಲ್ಲಿ ಬರ್ಬೇಕಿತ್ತು ನಿಮ್ಮ ಹುಲಿವೇಷ ತಂಡ ಕುಸುಮಕ್ಕನ ಮನೆಗೆ, ಇಲ್ಲಿ ಬರ್ಬೇಕಿತ್ತಲ್ಲ ನಲಿಸಿಕೊಂಡು. ಒಂದು ರಾಜಕಾರಣಿಗಳ ಅಥವಾ ನೀವು ಅವಿವೇಕಿಗಳ, ಸಾಮಾನ್ಯ ಜನರಿಗಿದ್ದ ಜ್ಞಾನವೇ ನಿಮ್ಮ ಎಮ್ ಎಲ್ ಎಗಳು ಕಳ್ಕೊಳ್ತಾ ಇದ್ದಾರಲ್ಲ, ಮಾನಸಿಕ ಅಸ್ವಸ್ಥರಾಗಿ ಮಾಡ್ತಾ ಇದ್ದಾರಲ್ಲ ಇವರು, ಬಾಯಿಗೆ ಬಂದಾಗೆ ಒದರ್ತಾ ಇದ್ದಾರಲ್ಲ. ನಾನು ವಿಜೇಂದ್ರ ಅವರೇ ಅಥವಾ ಎರಡೂ ಪಕ್ಷದ ನಾಯಕರುಗಳಿಗೆ ಹೇಳುದು, ನಿಮ್ಮಿಂದ ಏನು ನಾವು ಅಪೇಕ್ಷೆ ಪಡುವುದಿಲ್ಲ. ಒಮ್ಮೆ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ, ಸುಪ್ರೀಂ ಕೋರ್ಟ್ನ ಆರ್ಡರ್ ಉಂಟು, ವಿಕ್ಟಿಮ್ನ ಅಮ್ಮನಿಗೆ ಮಾನಹಾನಿ ತೇಜೋವಧೆ ಯಾವುದು ಮಾಡಬಾರ್ದಂತ. ಇಡೀ ಫೋಟೋ ಎಡಿಟ್ ಮಾಡಿ ಹಾಕ್ತಾ ಇದ್ದಾರಲ್ಲ, ಎಲ್ರಿಗೆ ನಾವು ತೋರಿಸ್ತೇವೆ ಒಮ್ಮೆ ಲೈವ್ ಹಾಕಿ ಕೂತು ಕುಸುಮಕ್ಕನನ್ನು ಯಾವ ರೀತಿ ಹೋರಾಟಗಾರರ ಜೊತೆ ಅಥವಾ ಅವರನ್ನು ಅರೆನಗ್ನ ಮಾಡಿ ಹೋರಾಟ ಮಾಡೋ ಇಂಥ ಫೋಟೋ ಹಾಕ್ತಿದ್ದಾರಲ್ಲ, ಎಲ್ಲ ನಿಮ್ಮವರೇ. ಮಾನಸಿಕ ಅಸ್ವಸ್ಥರು ನೀವು, ಅವರ ಮಾನಸಿಕ ಸ್ಥಿತಿಯನ್ನು ಕುಗ್ಗಿಸ್ಲಿಕ್ಕೆ ಹೋಗ್ತಿದ್ದೀರಲ್ಲ, ಅದನ್ನು ತಡೆ ಹಿಡೀರಿ ಎಲ್ಲರೂ ಸೇರಿ. ಬೇರೇನಿಲ್ಲ, ಬೇರೆಲ್ಲ ನಿಮ್ಗೆ ನ್ಯಾಯಾಲಯದ ಬಗ್ಗೆ ಗೊತ್ತಾಗ್ತದೆ. ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದು ಗೊತ್ತಿಲ್ವಾ ನಿಮ್ಗೆ? ವಿಕ್ಟಿಮ್ನ ಅಮ್ಮನನ್ನು ಈ ರೀತಿ ಮಾಡಬಾರ್ದು ಅಂತ ತಾಯಿಯನ್ನು. ನಿಮ್ಮ ಪಕ್ಷವೇ ಹೇಳುದಲ್ಲ ನಮ್ಗೆ, ನಿಮ್ಮ ಸಂಘಟನೆಗಳಿಗೆ ನಮಗೆ ಕಲಿಸಿಕೊಡುದಲ್ಲ.
ಮಾತೃಭೂಮಿ, ತಾಯಿ, ಗೋಮಾತೆ ಅಂತ. ಆಗ ಆ ತಾಯಿಯನ್ನು ಈ ರೀತಿ ತೇಜೋವಧೆ ಮಾಡುವಾಗ ನಿಮ್ಮನೆಯಲ್ಲಿ ತಾಯಿ ಇಲ್ವೋ? ಈ ಪ್ರಶ್ನೆ ಕೇಳಬೇಕಲ್ಲ ನಾವು. ಕುಸುಮಕ್ಕ ಹೋರಾಟಗಾರ್ತಿ ಅಲ್ಲ, ಒಂದು ವಿಕ್ಟಿಮ್ನ ಅಮ್ಮ ಮಗಳನ್ನು ಕಳ್ಕೊಂಡು ಹದಿಮೂರು ವರ್ಷ ಆಯ್ತು. ಅವರ ಹತ್ರ ಬಂದು ನೀವು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಸಿದ್ದರಾಮಯ್ಯ ಹತ್ರ ಒತ್ತಡ ಹಾಕಿ ಬುರುಡೆ ಕೇಸ್ನ ಒಟ್ಟಿಗೆ ಸೌಜನ್ಯನ ಕೇಸಿಗೆ ಸಹ ಎಸ್ ಐ ಟಿ ತನಿಖೆ ಮಾಡಿಸ್ಲಿಕ್ಕೆ ಒತ್ತಡ ಹಾಕಿ. ನೀವು ನಿಜವಾದ ನೀವು ಒಂದು ಸೌಜನ್ಯ ಪರ ಬರುವವರು. ಯಾಕೆಂದ್ರೆ ಯಾವನು ಬುರುಡೆದಾರಿ ಬಂದಿದ್ದಾನೆ, ಬುರುಡೆ ಇಟ್ಕೊಂಡು ಬಂದಿದ್ದಾನೆ, ಮುಸುಕುದಾರಿ ಚಿನ್ನಯ್ಯ ಬಂದಿದ್ದಾನೆ, ಅವನನ್ನೇ ತನಿಖೆ ಮಾಡಿದ್ರೆ ಸೌಜನ್ಯನ ಅತ್ಯಾಚಾರ ಕೊಲೆಯಾದ ಸಾಕ್ಷಿ ಅವನೇ ಮುಂದಿನ ದಿನಗಳಲ್ಲಿ ಆಗ್ತಾನೆ, ಇದಂತೂ ಸತ್ಯ. ಅದನ್ನು ಮಾಡಿಸಿ, ಅವನನ್ನು ಅಲ್ಲೇ ಕಸ್ಟಡಿಯಲ್ಲಿ ಇರಿಸಿ ಅವನನ್ನು ತನಿಖೆ ಮಾಡಿಸಿ. ಸೌಜನ್ಯನ ಅತ್ಯಾಚಾರ ಕೊಲೆಯಾದ ಸಾಕ್ಷಿಗಳು ಖಂಡಿತ ಅವನಿಂದಲೇ ಸಿಗ್ತದೆ. ಒತ್ತಡ ಮಾಡಿ, ಈಗ ಸಿದ್ದರಾಮಯ್ಯವರಿಗೆ ಸದನದಲ್ಲಿ ಒತ್ತಡ ಮಾಡಿ ಎಸ್ ಐ ಟಿ ತನಿಖೆ, ಬುರುಡೆದು ಎಸ್ ಐ ಟಿ ತನಿಖೆ ಮಾಡುವ ಜೊತೆಗೆ ಸೌಜನ್ಯಳ ಕೇಸಿನ ಬಗ್ಗೆ ಸಹ ಎಸ್ ಐ ಟಿ ತನಿಖೆ ಮಾಡಿಸಿ ಇದಕ್ಕೆ ಒತ್ತಡ ಹಾಕಿ. ಆ ನಂತರ ಸಾಕ್ಷ್ಯಗಳು ಅವನಿಂದ ಹೊರ ಬಂದ ನಂತರ ನಿಮಗೆ ನಾನು ಬಿಟ್ಟು ಬಿಡ್ತೇನೆ ಸೌಜನ್ಯನ ಅಮ್ಮನನ್ನು, ಎಲ್ಲಿಗೆ ಸುಪ್ರೀಂ ಕೋರ್ಟ್ ಹೋಗ್ಲಿಕ್ಕೆ ನಾವು ಯಾರು ಬರುವುದಿಲ್ಲ, ಈ ಸಾಕ್ಷಿಗಳೆಲ್ಲ ಬರಲಿ, ಆ ನಂತರ ಈ ತನಿಖೆಗಳಿಗಾಗ್ಲಿ ಅಕ್ವಿಟಲ್ ಕಮಿಟಿಗೆ ನೀವು ಸ್ಪಂದನೆ ಕೊಡಿ, ಇಲ್ಲಿ ಎಸ್ ಐ ಟಿ ತನಿಖೆಗೆ ನೀವು ಸ್ಪಂದನೆ ಕೊಡಿ, ನೀವು ಬಂದು ಇಲ್ಲಿ ಎಸ್ ಐ ಟಿ ತನಿಖೆ ನಿಲ್ಲಿಸಿ ನಿಲ್ಲಿಸಿ ನಿಲ್ಲಿಸಿ. ಒಂದು ಹದಿಮೂರು ಗುಂಡಿಗಳನ್ನು ನೋಡಿದ ಕೂಡಲೇ ಎಸ್ ಐ ಟಿ ತನಿಖೆ ನಿಲ್ಲಿಸಲಿಕ್ಕೆ ಆಗುದಿಲ್ಲ. ಎಸ್ ಐ ಟಿ ತನಿಖೆಗಳು ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆ ಮಾಡಬೇಕು. ಹಾಗಾಗಿ ಕುಸುಮಕ್ಕ ಒಂದು ಮನವಿ ಕೊಟ್ಟಿದ್ದಾರಲ್ಲ, ಹೇಳಿದಾರಲ್ಲ ಅವರು ಮಾಧ್ಯಮದಲ್ಲಿ, ನಾನು ಹೋಗಿ ಎಸ್ ಐ ಟಿಗೆ ಒಂದು ಮನವಿ ಕೊಟ್ಟಿದ್ದೇನೆ, ಇಡೀ ನಿಮ್ಮ ಮಾಧ್ಯಮದಲ್ಲಿ ಬಂದಿದಾರ ಬಂದಿದಲ್ಲ, ಅದಕ್ಕೆ ನೀವು ಬೆಂಬಲ ಕೊಡಿ ಅಲ್ಲ. ಕುಸುಮಕ್ಕನವರು ಈಗ ತನ್ನ ಮಗಳ ನ್ಯಾಯಕ್ಕಾಗಿ ಎಸ್ ಐ ಟಿಗೆ ಹೋಗಿದ್ದಾರೆ, ಅವನು ಹೇಳಿದಾನೆ ಕೆಲವು ವಿಚಾರ ಬಂದಿದೆ, ಅದನ್ನೊಂದು ಪಾರದರ್ಶಕವಾಗಿ ತನಿಖೆ ಮಾಡಿ ಅಂತ ಯಾಕೆ ನೀವು ಒತ್ತಡ ಆಗ್ತಾ ಇಲ್ಲ? ಕುಸುಮಕ್ಕನ ಬಗ್ಗೆ ಭಾರಿ ಕಾಳಜಿ ಉಂಟಲ್ಲ, ಮನೆಗೆ ಬಂದು ಹಣದ ವ್ಯವಸ್ಥೆ ಮಾಡ್ತೇವೆ ಕೋರ್ಟಿಗೆ ಅಂತ. ಇದಕ್ಕೆ ಒಂದು ಎರಡನ್ನ ನಿಮಗೆ ಚಾಲೆಂಜ್, ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಎಸ್ ಐ ಟಿಗೆ ಸಹ ಸರ್ಕಾರಕ್ಕೆ ಒತ್ತಡ ಮಾಡಿ ಸಿದ್ದರಾಮಯ್ಯಲ್ಲಿ, ಅದರ ಜೊತೆಗೆ ಸೌಜನ್ಯನ ಒಂದು ಅಲ್ಲಿ ಸಹ ತನಿಖೆ ಆಗ್ಲಿ ಅಂತ ಒತ್ತಡ ಹಾಕಿ ಅಲ್ಲ. ನಾನು ಬರ್ತೇನೆ ಕುಸುಮಕ್ಕನ ಜೊತೆ, ನಾನು ನಾನೇ ಸಿಗ್ನೇಚರ್ ಹಾಕಿ ನಿಮಗೆ ವಕಾಲತ್ತಿಗೆ ನಿಮ್ಮೊಟ್ಟಿಗೆ ನಾನು ಬರ್ತೇನೆ ವಿಜೇಂದ್ರ ಅವರೇ. ಇದನ್ನು ನೀವೆಲ್ಲ ರಾಜಕಾರಣಿಗಳು ಮಾಡಿ. ಅಲ್ಲಿವರೆಗೆ ನಮಗೆ ಯಾವ ರಾಜಕೀಯದವರ ಮೇಲೆ ವಿಶ್ವಾಸ ಇಲ್ಲ. ಆ ತಾಯಿ ಸಹ ಕಳ್ಕೊಂಡಿದ್ದಾರೆ. ಎರಡು ಎರಡು ಸಾವಿರದ ಹನ್ನೆರಡರಿಂದ ನಾವು ಪದೇ ಪದೇ ಹೇಳ್ತಿದ್ದೇವೆ, ನಿಮ್ಮ ಸರ್ಕಾರ ಇರುವಾಗಲೇ ಏನೂ ಮಾಡಲಿಕ್ಕೆ ಆಗಲಿಲ್ಲ. ವೇದಿಕೆಯಲ್ಲಿ ಒಬ್ಬ ಹೊಡಿಲಿಕ್ಕೆ ಬರುವಾಗ ಸಹ ನಿಮ್ಮ ಎಮ್ ಎಲ್ ಎಗಳಿಂದ ಆ ತಾಯಿಯನ್ನು ರಕ್ಷಣೆ ಮಾಡಲಿಕ್ಕೆ ಇದುವರೆಗೆ ಆಗಲಿಲ್ಲ. ಮತ್ತೆ ಏನ್ ನೀವು ಕಟ್ಟೆ ಹೊಡಿತೀರಿ ಬಂದು? ಹಾಗಾಗಿ ಸೌಜನ್ಯನ ಕೇಸ್ ಎದ್ದೆದ್ದು ಬರ್ತಾ ಬರ್ತಾ ಇರುವಾಗ ಅದನ್ನು ನಿಲ್ಲಿಸಲಿಕ್ಕೆ ನೋಡಬೇಡಿ. ಮಾಧ್ಯಮದಲ್ಲಿ ಕೂತು ಮಾಧ್ಯಮದವರಿಗೆ ಸ್ವಲ್ಪ ಹೇಳಿ, ಪವಿತ್ರ ಸಾವು ಅಂತ ಬಿಂಬಿಸ್ತಾ ಇದ್ದಾರಲ್ಲ, ಯಾಕೆ ಸೌಜನ್ಯನ ಅತ್ಯಾಚಾರವೇ ಆಗ್ಲಿಲ್ಲ ಅಂತ ಈ ಬುರುಡೆ ಕೇಸಲ್ಲಿ ಸೌಜನ್ಯನ ಕೇಸನ್ನು ನೀವು ನಿಲ್ಲಿಸಲಿಕ್ಕೆ ಹೋಗಬೇಡಿ, ಅದು ನಿಮ್ಮ ಜನ್ಮದಿಂದಲೂ ಸಾಧ್ಯ ಇಲ್ಲ. ಒಂದಂತೂ ಒಂದು ದಿವಸ ಒಂದಂತೂ ಸತ್ಯ, ಸೌಜನ್ಯಳಿಗೆ ನ್ಯಾಯ ಸಿಗ್ತದೆ.
ಹಾಗಾಗಿ ನನಗೆ ಗೊತ್ತಿಲ್ಲ, ನಿಮ್ಮ ಅವಶ್ಯಕತೆ ನಮಗೆ ಅವಶ್ಯಕತೆ ಇಲ್ಲ. ನಿಮ್ಮ ಅವಶ್ಯಕತೆ ಇರುವುದು ಸದನದಲ್ಲಿ ನೀವು ಸಿದ್ದರಾಮಯ್ಯರ ಒತ್ತಡ ಹಾಕಿ ಅಕ್ವಿಟಲ್ ಕಮಿಟಿ ರಚನೆ ಮಾಡಿಸಿ, ಎಸ್ ಐ ಟಿ ತನಿಖೆಯಲ್ಲಿ ಸಹ ಈ ಒಂದು ಚಿನ್ನಯ್ಯನನ್ನು ತನಿಖೆ ಒಳಗೆ ಪಡಿಸಿದರೆ ಖಂಡಿತ ಸೌಜನ್ಯಳಿಗೆ ನ್ಯಾಯ ಸಿಗ್ತದೆ.